Back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ 5 ಗಂಟೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಪೇಯ್ನ್ ಇತ್ತು, ಸೊ ಹಾಗಾಗಿ ಮಲಗಿ ರೆಸ್ಟ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಎಲ್ಲ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ, ಯಾವುದೋ ಒಂದು ಹುಡುಗ ನಾನು ವೀಡಿಯೋ ಮಾಡೋದನ್ನ ನೋಡ್ತಾ ಇದ್ದಾನೆ ಆಚೆ. ಅದು ಕಾಂಪೌಂಡ್ ಹತ್ರ ಗೇಟ್ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ನಿಂತ್ಕೊಂಡ್ಬಿಟ್ಟು ಒಂದು 2 ನಿಮಿಷ ನೋಡಿ ಮುಂದಕ್ಕೆ ಹೋದ. ಸೊ ಏನೂ ಮಾಡೋಂಗಿಲ್ಲ, ವ್ಲಾಗರ್ಗಳಿಗೆಲ್ಲ ಇದೆಲ್ಲ ಫೇಸ್ ಮಾಡಲೇಬೇಕು. ಸೊ ಬನ್ನಿ, ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ನಾಳೆ ಊರಿಗೆ ಹೋಗಬೇಕು. ಸೊ ನಾಳೆ ಊರಿಗೆ ಹೋಗೋದ್ರಿಂದ ಇವಾಗ ಸ್ವಲ್ಪ ಮತ್ತೆ ಹುಡುಗ ಬಂದು ನೋಡ್ತಾ ಇದ್ದೆ, ನಾಚಿಕೆ ಆಗ್ತಾಯಿದೆ ಫ್ರೆಂಡ್ಸ್ ನನಗೆ. ಸೊ ಇಲ್ಲಿ ಬಿಲ್ಡಿಂಗ್ಗಳೆಲ್ಲ ನೋಡಿ. ಸೊ ಬಿಲ್ಡಿಂಗು ವಿಂಡೋಸ್ ಎಲ್ಲ ಇರುತ್ತೆ. ಸೊ ಕೆಲವೊಂದು ಸಲ ವಿಂಡೋ ತೆಕ್ಕೊಂಡು ಕೂಡ ನೋಡ್ತಾ ಇರ್ತಾರೆ, ಯಾವ ಹುಡುಗಿ ಮೊಬೈಲ್ ಇಟ್ಕೊಂಡು ಹಿಂಗೆ ಮಾತಾಡ್ತಾ ಇರುತ್ತಲ್ಲ ಅಂತ. ಪುನರ್ವ ಗೌಡ್ರವ್ರು ನೋಡಿ ಅಲ್ಲಿ TV ನೋಡ್ತಾ ಇದ್ದಾರೆ. ಸೊ ಬನ್ನಿ, ನಾಳೆ ಊರಿಗೆ ಹೋಗ್ಬೇಕಲ್ಲ, ಸೊ ಹಂಗಾಗಿ ಒಂದು ಬ್ಯಾಗ್ ತರೋಣ ಅಂತ, ಕಾಲೇಜ್ ಬ್ಯಾಗು. ಸೊ ವ್ಯಾನಿಟಿ ಬ್ಯಾಗ್ನ ತಕೊಂಡು ಒಂದು ಕೈಲಿ ಮೊಗ್ಗ, ಒಂದು ಕೈಲಿ ವ್ಯಾನಿಟಿ ಬ್ಯಾಗ್ ಹಾಕ್ಕೊಳಕ್ಕಾಗಲ್ಲ. ಅದೇ ಎರಡು ಕಡೆ ಕಾಲೇಜ್ ಬ್ಯಾಗ್ ಆದರೆ ಸ್ವಲ್ಪ ಆರಾಮ್ ಅನ್ಸುತ್ತೆ ಅಂತ. ಆಮೇಲೆ ಇನ್ನೊಂದು ಬಟ್ಟೆಗಳು ಇಡ್ಸಲ್ಲ ಜಾಸ್ತಿ, ಸೊ ಏರ್ ಬ್ಯಾಗ ತೊಗೊಂಡೋಗ್ಬೇಕು. ಸೊ ಹಂಗಾಗಿ ಒಂದು ಕಾಲೇಜ್ ಬ್ಯಾಗ್ ತರೋಣ ಅಂತ ಹೇಳಿ ಬನ್ನಿ, ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಹಂಗೆ ಹೋಗಿ ಕಾಲೇಜ್ ಬ್ಯಾಗ್ ತಂದುಬಿಡೋಣ. Hi friends, welcome back.
ಈಗ ಜಾಬ್ ಮಾಡ್ಬೇಕು ಆಯ್ತಾ?
Bag ತೊಗೊಂಬಂದೆ, ಬ್ಯಾಗ್ ತೋರಿಸ್ತೀನಿ.
ಈಗ ಜಾಬ್ ಮಾಡ್ಬೇಕು ಈಗ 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 ಈಗ.
ಮತ್ತು ಈಗ ಟೀ ಮಾಡೋಕೆ ಇಟ್ಟಿದ್ದೀನಿ. ಟೈಮ್ ಬಂದು 7:30 ಆಗೈತೆ ಫ್ರೆಂಡ್ಸ್. ನಿನ್ನೆ ತಲೆ ಸ್ನಾನ ಮಾಡಿದ್ನಲ್ಲ ನೈಟು, ಸೊ ಹಾಗಾಗಿ ಫುಲ್ ಶೀತ ಆಗ್ಬಿಟ್ಟೈತೆ. ಒಂಥರ ಮೂಗೂರಿ ಶೀತ ಎಲ್ಲ ಆಗ್ಬಿಟ್ಟೈತೆ. ಮತ್ತು ನಾಳೆ ಊರಿಗೆ ಹೋಗೋಕೆ ಏನೇನು ಬೇಕು ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಅಂದರೆ ನಾನು ಪುನರ್ವ ಇಬ್ಬರೇ ಹೋಗ್ತಿರೋದು. ಬಟ್ಟೆಗಳೆಲ್ಲ ಬೆಳವಾಡಿಲಿದೆ. ಸೊ ಅಮ್ಮನೂರಿಗೆ ಹೋಗ್ಬೇಕು ನಾನು. ಅಂದರೆ ಅಮ್ಮನೂರಲ್ಲಿ ಒಂದು ಡಾಕ್ಯುಮೆಂಟ್ಸಿಗೆ ಸೈನ್ ಹಾಕೋದಿದೆ, ಹಂಗಾಗಿ ಅಮ್ಮನೂರಿಗೆ.
ಇನ್ನು ಇನ್ನು ಏನೇನಿದೆ ಬ್ಯಾಗಲ್ಲಿ ತುಂಬಬೇಕಾ? ಇನ್ನು ಏನೇನಿದೆ ಬ್ಯಾಗಲ್ಲಿ ತುಂಬಬೇಕಾ?
ಫ್ರೆಂಡ್ಸ್, ಅದೇ ಬ್ಯಾಗ್ ತೊಗೊಂಬಂದಿದ್ದು, ತೋರಿಸ್ತೀನಿ ಇವಾಗ. ಏನು ತುಂಬ ಬೇಡ, ನಾನು ತುಂಬ್ಕೊಂತೀನಿ, ಸುಮ್ಮನಿರು ಕಂದಮ್ಮ.
ನಂದೇ.
ಅಯ್ಯೋ, ಇವ್ರಿಗೆ ಯಾಕಾದ್ರೂ ಹೇಳಿದ್ವು ಅನಿಸ್ಬಿಟ್ಟೈತೆ ನನಗೆ. ಅತ್ಲಾಗ ಟಾರ್ಚರ್ ಇಡ್ತವನೆ ಫ್ರೆಂಡ್ಸ್. ಅತ್ಲಾಗ ಊರಿಗೆ ಯಾವಾಗ ಹೋಗೋದು, ಅದು ತುಂಬ್ಕೋತೀನಿ, ಇದು ತುಂಬ್ಕೋತೀನಿ, ತಯಾರಿ ಮಾಡ್ಕೋತೀನಿ ಅಂತ. ನಾನು ಸುಮ್ಮನಿರು, ಮುಟ್ ತುಂಬ್ಕೊಂತೀನಿ.
ಏ, ನಾನೇ ಇಟ್ಕೊಂಡು, ನಾನೇ ತುಂಬ್ಕೊಂಡು, ನಾನೇ ತುಂಬ್ತೀನಿ ಮಮ್ಮ.
ಸುಮ್ಮನಿರು ಬಂಗಾರಿ.
ಏನ್ ಗಾಳ ಬಂದ್ಬಿಟ್ಟಪ್ಪ.
ಹೂವ ಏನ್ ಕಾಲ ಬಂತು, ಏನ್ ಕಾಲ ಬಂತು?
ಅಯ್ಯೋ, ಬರೀ
ಸೊ ಈಗ ಟೀ ಮಾಡ್ಕೊಂಡು ಕುಡಿದು ಸ್ವಲ್ಪ ಬಂದು ತಿನ್ನೋಣ ಟೀಲಿ ಅಂತ ತಿನ್ಬಿಟ್ಟು ಆಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತೀನಿ.
ಕಾಫಿ ಪುಡಿ ಖಾಲಿ ಆಗಿದೆ.
ಹ್ಞೂ, ಖಾಲಿ ಆದ್ರೆ ಆಗುತ್ತೆ ಬಿಡು, ಚಿಕ್ಕ ತೊಗೊಂಬಂದಿದೆ ಪ್ಯಾಕೆಟ್. ಸೊ
ನನಗೆ ಒಳ್ಳೆ ಬ್ಲೇಡ್,
ನಾನು ಯಾವಾಗಲೇ ಹೋಗಲಿ ಪುನರ್ವು ಸಿರಪ್ಪು, ಟ್ಯಾಬ್ಲೆಟು, ಅವನ ಸ್ವೆಟರು, ಟೋಪಿ, ಮತ್ತು ಅವನಿಗೆ ಸಂಬಂಧಪಟ್ಟಿದ್ದು ಒಂದು ಜೊತೆ ಬಟ್ಟೆ.
ಇನ್ನು ಒಳ್ಳೆ ಬ್ಲೇಡ್.
ಅಂದರೆ ಬೆಳವಡಿ ತುಂಬ ಜೊತೆ ಇದೆ ಅವನದು. ಪುನರ್ವಾ ಯಾಕೋ ತುಂಬ್ತಾ ಇದೀಯಾ ಎಲ್ಲದನ್ನು? ಅಪ್ಪ ಸಿಕ್ಕಿದ್ದೆಲ್ಲ ತುಂಬ್ತೈತೆ ಫ್ರೆಂಡ್ಸ್. ಅತ್ಲಾಗಿ ತುಂಬೇಡ್ವಾ.
ಹೋಗೋಣ.
ಏನಕ್ಕಿದು? ಹಾಂ
ಯಾಕಂದ್ರೆ ಚಳಿ ಆಗ್ತಿದ್ದಾಗಿದ್ನ ನಾಲ್ಕನಕ್ಕೆ.
ಫ್ರೆಂಡ್ಸ್ ತಗೋ ಇಲ್ಲಿ ತೋರಿಸ್ತೀನಿ. ಅಲ್ಲ ಫ್ರೆಂಡ್ಸ್, ನನ್ನ ಮಗ ಊರಿಗೆ ಹೋಗೋ ಸಿರಿನಿಗೆ ಇವನ್ ತಗೊಂಡೋಗ್ತಾನಂತೆ. ಏನಕ್ಕೆ? ಗೊಣ್ಣೆ ಸೀನಕ್ಕೆ ಚಳಿ ಆದಾಗ ಒರೆಸ್ಕೊಳಕ್ಕೆ ಹಾಕ್ಕಣಕ್ಕೆ ಹೋಗ್ತಾನಂತೆ. ಚಿನ್ನು, ನಾನು ನಿನಗೆ ಯಾವ್ದು ಬೇಕು ಹೊಸ ಹೊಸ ಬಟ್ಟೆ ನಾನು ಇಟ್ಕೋತೀನಿ, ಸುಮ್ಮನೆ ಇರು. ಫ್ರೆಂಡ್ಸ್ ಹೋಗದೆ ಈಗ ಶುಕ್ರವಾರ.
ಪ್ಲೀಸ್ ಅಮ್ಮ.
ಹ್ಞೂ ಇಡು ಇಡು, ಏನಾರು ಇಡಲಿ ಫ್ರೆಂಡ್ಸ್, ಅತ್ಲಾಗ ನನಗೆ ತಲೆ ಕೆಟ್ಟು ಹೋಗ್ತು ಅತ್ಲಾಗ ಯಾವಾಗಿಂದ. ಹೋಗೋದು ನಾಳೆ ಫ್ರೈಡೇ ಹೋಗ್ತೀವಿ. ಶುಕ್ರವಾರ ಅಂದರೆ ನನ್ನ ಅಮ್ಮನ ಮನೆಗೆ ಹೋಗಬೇಕು. ಅಮ್ಮನ ಮನೆಗೆ ಹೋಗಿ ಒಂದು ಡಾಕ್ಯುಮೆಂಟ್ಸಿಗೆ ಸೈನ್ ಹಾಕೋದಿದೆ, ಅವರೇನೋ ಲೋನ್ ಮಾಡಿಸ್ಕೊಡ್ತಿದ್ದಾರೆ. ಸೊ ಹಾಗಾಗಿ ನಂದು ಕೂಡ ಒಂದು ಸೈನ್ ಬೇಕಂತೆ.
ಇವೆಲ್ಲ ಹೋಗಿ.
ಹಂಗಾಗಿ ಅಪ್ಪ ನೀನು ದಯವಿಟ್ಟು ಅಲ್ಲಿ ಇಡು ಕಂದಮ್ಮ, ನಾನು ಇಡ್ತೀನಿ, ನಿನಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ನೋಡಿ ಎಲ್ಲ ಬಟ್ಟೆನೂ ತೊಗೊಂಬಂದು ಇದು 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 ಅಂತ ಇಟ್ಟು ಎಳಿತಾವನೆ. ನಂಗೆ ಟಾರ್ಚರ್ ತಡೆಯೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಶುಕ್ರವಾರ
ಇದು ಹೋಗಿ.
ಕಂದಮ್ಮ ಪ್ಲೀಸ್ ನನಗೆ ನನ್ನ ಪೇಷನ್ಸ್ ಚೆಕ್ ಮಾಡ್ತಿದ್ಯಾ ನೀನು. ಆಮೇಲೆ ಹೋಗಿ ಅಲ್ಲೊಂದು ಸೈನ್ ಹಾಕ್ಬಿಟ್ಟು ಮತ್ತೆ ಶನಿವಾರ ಬೆಳಗ್ಗೆನೇ ಹೋಗಬೇಕು ಬೆಳವಾಡಿಗೆ. ಶನಿವಾರ ನಾಗರಿದೆ, ನಾನು ಹೋಗಂಗಿಲ್ಲ, ಅಂದರೆ ನಾನು ಹೋಗಂಗಿಲ್ವಲ್ಲ. ಸೊ ಹಾಗಾಗಿ ಪುನರ್ವುಗೋಸ್ಕರನೇ ಊರಿಗೆ ಹೋಗ್ತಾ ಇರೋದು ಆ್ಯಕ್ಚುಲಿ. ನಾಗರಹಬ್ಬಕ್ಕೆ ಹೋಗಲೇಬೇಕು ಅಂತ, ನಮ್ಮ ಕಡೆ ನಾಗರ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾರೆ. ಸೊ ಹಾಗಾಗಿ ಮಗ ಐತೆ, ಆಮೇಲೆ ಮಗಿ ಹೋಗ್ತಾ ಇರೋದು. ನಾನು ಶನಿವಾರನೇ ಹೋಗ್ತಾಯಿದ್ದೆ ಬೆಳಗಿನ ಜಾವ. ಆದರೆ ನಮ್ಮಮ್ಮ ಬೆಳಗ್ಗೆ ಸಡನ್ಲಿ ಫೋನ್ ಮಾಡಿ, ಇಲ್ಲ ಮಗ ನಿಂದೊಂದು ಸೈನ್ ಬೇಕು ಅಂತ ಹೇಳಿ, ಅವರು ಹೋಮ್ ಲೋನ್ ಮಾಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಂದೊಂದು ಸೈನ್ ಬೇಕು ಅಂತ ಹೇಳಿ ಅಂದರು. ಹಂಗಾಗಿ ಸರಿ ಆಯಿತು ಹೋಗೋಣ ಅಂತ ಅಂದ್ಕೊಂಡು, ಪುನಿ ಬರ್ತಾರೆ ಶನಿವಾರ, ಆನ್ the way ಹೋಗ್ತಾ ಸೈನ್ ಹಾಕೋದ್ರೆ ಆಯಿತು ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಅವರು ಇಲ್ಲ ನಾನು ಬರಲ್ಲ ನೀನು ಹೋಗು ಅಂತ ಅಂದರು. ಅವ್ರಿಗೆ ಬಾಡಿಗೆ ಇತ್ತಂತೆ, ಬಾಡಿಗೆ ಆದರೆ ಬರ್ತೀನಿ ಇಲ್ಲಾಂದರೆ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಸರಿ ಬಿಡು ಆಯಿತು, ನಾಳೆ ಹೋಗಿ ಸೈನ್ ಹಾಕಿ ನಾನು ಶನಿವಾರ ಹೋಗಿ ಮತ್ತೆ ಭಾನುವಾರ ಸಂಜೆ ಬರಬೇಕು. ಪುನಃ ಸೌಂಡ್ ಮಾಡಿಬಿಡಕಂದಮ್ಮ. ಸೊ ಹಾಗಾಗಿ ಒಂದು ದಿನಕ್ಕೆ ನನ್ನ ಮಗ ಬೆಳವಾಡಿಲಿ ಬೇಕಾದಂಗೆ ಬಟ್ಟಿದ್ದಾವೆ ಅಂತ ನಾನು ಹೇಳ್ತಿದ್ದೀನಿ. ಈ ಬ್ಯಾಗಲ್ಲಿ ಎಷ್ಟು ತುಂಬಕ್ಕಾಗುತ್ತೆ ಫ್ರೆಂಡ್ಸ್? ಆಲ್ರೆಡಿ ಚಡ್ಡಿ ಪಡ್ಡಿ ಏನೇನೋ ತುಂಬಿಟ್ಟಿದ್ದಾನೆ, ನನಗೆ ಎತ್ಕೊಂಡು ಹೋಗೋಕ್ಕಾಗಲ್ಲ. ಇವನು ಬೇರೆ ಕರ್ಕೊಂಡು ಇದನ್ನ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತಲೇ ಈ ಬ್ಯಾಗ್ ತೊಗೊಂಬಂದಿದ್ದು. ಬ್ಯಾಗ್ ತೋರಿಸ್ತೀನಿ ನೋಡಿ, ಚೆನ್ನಾಗಿದೆ. ಒಂದು 4 ಕಂಪಾರ್ಟ್ಮೆಂಟ್ ಇದೆ. 1 2 3 4, 4 ಕಂಪಾರ್ಟ್ಮೆಂಟ್ ಇದೆ, ಚೆನ್ನಾಗಿದೆ.
ಅಮ್ಮ, ಇದನ್ನ ತಗೊಂಡು.
450 ಕೊಟ್ಟೆ. ಸುಮ್ಮನೆ ಇಡು ಬಂಗಾರಿಯಲ್ಲಿ. 450 ಕೊಟ್ಟೆ. ನಾನು ಆಲ್ರೆಡಿ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಪುನಿಗೆ ಹೇಳ್ದಂಗೆ, ಬಂದಿದ್ದ ದಿನ ತೊಗೊಳೋಣ ಅಂತ ಹೇಳಿ. ಅಂದರೆ ಶನಿವಾರ ಹೋಗೋದಲ್ವ, ಶನಿವಾರ ಡೆಲಿವರಿ ಡೇಟ್ ಇತ್ತು, ಶುಕ್ರವಾರ ಅಂತ ಕನ್ಫರ್ಮಾಗಿ ಬರುತ್ತೆ ಅಂತ. ಬಟ್ ನಾಳೆನೇ ಹೋಗೋಂಗಾಯ್ತಲ್ಲ. ನಂಗೆ ಹೋದ ಸಲ 2 ಸಲ ತುಂಬಾ ನನಗೆ ಇದಾಯಿತು. ಅಂದರೆ ಈಗ ವೆನೈಟಿ ಬ್ಯಾಗ್ ಸ್ವಲ್ಪ ಚಿಕ್ಕದಲ್ವ, ಅದಕ್ಕೆ ತುರ್ಕಿರ್ತೀನಿ. ಇದು ಸ್ವೆಟರು, ಟೋಪಿ, ಮಗಿನ ಸಿರಪ್ಪು, ಆಮೇಲೆ ನಂದು ಫೇರ್ವರು ಕ್ರೀಮ್ ಅದನ್ನೆಲ್ಲ ತುಂಬ್ಕೊಂಡಿರ್ತೀನಿ. ಮತ್ತು ಇವಂದೊಂದು ಜೊತೆ ಬಟ್ಟೆ, ಅದೆಲ್ಲ ತುಂಬ್ಕೊಂಡು ವಾಟ್ರ್ ಬಾಟ್ಲು, ಅವನಿಗೊಂದು ಲೋಟ ಇದೆಲ್ಲ ಇಟ್ಕೊಂಡಿರ್ತೀನಿ. ಇಟ್ಕೊಂಡಿರ್ತೀನಲ್ಲ, ಅದು ಫುಲ್ ತೂಕ, ಚಿಕ್ಕದಾದ್ರೂ ತೂಕ. ಈ ಕಡೆ ಹೆಗ್ಲಲ್ಲಿ ಹಾಕೊಂಡಿದ್ರೆ ಮಗ ಒಂದು ಕಡೆ ಎತ್ಕೊಂಡು ಆಗ್ತಾ ಇರಲಿಲ್ಲ, ಒದೆ ಬಿಡ್ತೀನಿ. 2 ಲಾಲಿಪಾಪ್ ತಿಂದು ಒಂದು ಕುರ್ಕುರೆ ತಿಂದು ಊಟ ಮಾಡಲ್ಲ, ಒದ್ಬಿಡ್ತೀನಿ ನಾನು. ಸೊ ಹಾಗಾಗಿ ನಾಳೆ ಟ್ರೈನಲ್ಲಿ ಹೋಗ್ತಾ ಒಂದು ಲಾಲಿಪಾಪ್ ಕೊಡ್ಸಿದ್ರಾಯ್ತು ಅಂತ. ಈಗ ನಾನು ಎಲ್ಲೇ ಹೋದರೂ ಅಂಗಡಿ ಮುಖ ನೋಡ್ತಾನಲ್ವ, ಸೊ ಹಾಗಾಗಿ ಒಂದು 10 ರೂಪಾಯಿ ಲಾಲಿಪಾಪು ಚಿಪ್ಸು ಎಲ್ಲ ತೊಗೊಂಬಂದೆ. ಅದಕ್ಕೆ ಆಲ್ರೆಡಿ 2 ಲಾಲಿಪಾಪು ಒಂದು ಕುರ್ಕುರೆ ತಿಂದಿದ್ದಾನೆ, ಅಂದರೆ ಲೇಸ್ ತಿಂದಿದ್ದಾನೆ. ಆದರೂ ಮತ್ತೆ ಇದು ಮಾಡ್ತಿದ್ದಾನೆ. ಬೆಳಗ್ಗೆಯಿಂದ ಇದೊಂದು ಕಡಿಯಮ್ಮ ಅಂತ ಇಟ್ಕೊಂಡು ನನಗೆ ಟಾರ್ಚರ್ ಕೊಡ್ತಿದ್ದಾನೆ ಫ್ರೆಂಡ್ಸ್. ಅದನ್ನು ಇದನ್ನು ಸುಳ್ಳು ನೋಡು, ಬೇರೆ ಬೇರೆ ಮಾಡೋದು ಆ ಥರ ಮಾಡ್ತಿದ್ದಾನೆ. ಸೊ ಹಾಗಾಗಿ ಹಿಂಸೆ ಆಗುತ್ತೆ ಅಂತ ಅಂದು ಇದನ್ನು ತೊಗೊಂಬಂದಿದ್ದು. ಇವಾಗ ಹೋಗಿ ಒಬ್ಬಳೇ ಹೋಗೋದು, ಮತ್ತು ಮಗು ಕರ್ಕೊಂಡು ಹೋಗ್ತಾಳೆ. ಹೋದ್ಸಲ ನನಗೆ ಹಿಂಸೆ ಆಯಿತು ಅಂತ ಪುನಿಗೆ ಹೇಳಿದೆ. ಸೊ ಹಾಗಾಗಿ ಸರಿ ಆಯಿತು ತೊಗೊಂಬ ಅಂತಂದರು. ಶಾಪ್ಸಲ್ಲಿ ಬುಕ್ ಮಾಡಿದ್ದೆ, ಬರೀ ಈ ಥರದೇ ಸೇಮ್ ಇದು 220 ರೂಪಾಯಿಗೆ ಇತ್ತು, ಆಫರ್ ಇತ್ತು, ತೊಗೊಂಡು ನಾನು ಬುಕ್ ಮಾಡಿದ್ದೆ. ಬಟ್ ಅದು ನಾಳೆ ಬರ್ತಾಯಿಲ್ಲ, ನಾಡ್ದು ಬರ್ತಿದೆ. ಸೊ ನಾಳೆ ನಾನು ಬೆಳಗಿನ ಜಾವ ಹೋಗೋದ್ರಿಂದ ಬೇಕು ಅಂತ ಹೇಳ್ಬಿಟ್ಟು ಹೋಗಿ ತೊಗೊಂಬಂದಿದ್ದು. ಕಲರ್ ಇಷ್ಟ ಇತ್ತು ನನಗೆ, ಆಮೇಲೆ ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಪರವಾಗಿಲ್ಲ. ಬಟ್ ನಾನು ಅವನು ಅವಯ್ಯ 450 ಅಂದ ತಕ್ಷಣನೇ ಬೇಡ, ಇಲ್ಲ ಕಡಿಮೆ ಆಗ ಚಿನ್ನು ಪ್ಲೀಸ್ ಇರು ಕಂದಮ್ಮ. ಸೊ 450 ಅಂದ ತಕ್ಷಣನೇ ಇಲ್ಲ ಮೇಡಮ್ ಬರಲ್ಲ ಹಂಗೆ ಹಿಂಗೆ ಅಂತ ಅಂದ್ರೆ ಸರಿ ಆಯಿತು ನಾನು ಅಂತ ಹೇಳಿ ಆಚೆ ಹೋದೆ. ಆಮೇಲೆ ಒಳಗಡೆ ಹೋಗ್ಬಿಟ್ಟು ಮತ್ತೆ ಸರಿ ಪುನಃ ಏನು ಕ್ವಾಟ್ಲೆ ಕೊಡ್ತೀಯಾ? ಆವಾಗ ಆಚೆ ಬಂದು ಇಲ್ಲ ತಗೊಳ್ಳಿ ಮೇಡಮ್ ಅಂತ ಹೇಳಿ 450ಗೆ ಕೊಟ್ಟ. ಆಮೇಲೆ ಸಿಕ್ಸ್ ಸೆನ್ಸ್ ಹೇಳ್ತಾಯಿತ್ತು, ಛೇ 350 ಕೇಳ್ಬೋದಿತ್ತಲ್ಲ ಅಂತ. ಇದ್ರ ಪ್ರೈಸ್ ಅಷ್ಟೇ ಫ್ರೆಂಡ್ಸ್ 450. ಬಟ್ 350 ಕೇಳಿದರೆ ಕೊಡೋನೇನೋ, ಅಟ್ಲೀಸ್ಟ್ ಒಂದೊಂದು 50 ರೂಪಾಯಿ ಸೇರಿಸ್ಕೊಡಿ ಅಂತ ಅಂದಿರೋನು 400 ರೂಪಾಯಿ ಕೊಡ್ಬೋದಿತ್ತು, 50 ರೂಪಾಯಿ ನನಗೆ ಉಳಿದಿರೋದು. ಬಟ್ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ದೊಡ್ಡದು ಬ್ಯಾಗು ಚೆನ್ನಾಗಿದೆ. ಬಟ್ಟೆನ ಒಂದು 5-6 ಜೊತೆ ಬಟ್ಟೆ ಇಟ್ಕೊಂಡು ಟ್ರಾವೆಲ್ ಮಾಡ್ಬೋದು. ಸೊ ನಂಗೆ ಅಷ್ಟು ಸಾಕಿತ್ತು. ಅಂದರೆ ಪುನರ್ವು ನಾನು ಇಬ್ಬರು ಹೋಗೋಕ್ಕೆ ಇಬ್ರಿಗೂ ಬಟ್ಟೆ ಮತ್ತು ವಾಟರ್ ಬಾಟ್ಲು, ಸಿರಪ್ಪು ಇದೆಲ್ಲ ಇಟ್ಕೊಂಡು ನೀಟಾಗಿ ಹಿಂದೆಗಡೆ ನೇತಾಕೊಂಡು ಮಗು ಕರ್ಕೊಂಡು ಹೋಗೋಕ್ಕೆ.
ಚೆನ್ನಾಗಿದೆ ಇದಕ್ಕೆ.
ಹ್ಞೂ ಇಡು. ಅಯ್ಯೋ ನೋಡಿ ಫ್ರೆಂಡ್ಸ್, ನನ್ನ ಮಗುನ ನನಗೆ ತಲೆ ಕೆಟ್ಟೋಗ್ತಾ ಇದೆ. ಸೊ ಇವಾಗ ಅಡುಗೆ ತಿಂಡಿ ಅಡುಗೆ ಯೋಚನೆ ಏನು ಅಂತಂದರೆ, ಆಮೇಲೆ ಇನ್ನೊಂದು ಫಿಶ್ಶಿಂದ ಯೋಚನೆ ಫ್ರೆಂಡ್ಸ್. ನಾಳೆ ಏನೋ ಫುಡ್ ಹಾಕಿ ಹೋಗ್ತೀನಿ, ನಾಡಿದ್ದು ಪುನಿ ಏನಾದರೂ ಬರೋದಾದರೆ 2 ದಿನ ಹಿಂಗೆ 2 ದಿನ ಇರಲ್ಲ ಅದು ಫುಡ್ ಇಲ್ದಲ್ಲ, ಏನು ಮಾಡೋದು ಅಂತ ಅದನ್ನು ಬೇರೆ ಯೋಚನೆ ಆಗೈತೆ. ಈ ಥರದ್ದೆಲ್ಲ ನಿಜವಾಗ್ಲೂ ಮೀನು, ನಾಯಿ, ಮನೇಲಿ ಪೆಟ್ಸ್ಗಳೆಲ್ಲ ಸಾಕೊಂಡ್ರೆ ದನ ಕರ ಎಲ್ಲೂ ಹೋಗೋಕ್ಕಾಗಲ್ಲ ಹಳ್ಳಿ ಕಡೆ. ಅದಕ್ಕೆ ಮತ್ತು ದನ ಕರ ಇದ್ದವರು ಅಟ್ಲೀಸ್ಟ್ ಒಬ್ಬರಾದರೂ ಮನೇಲಿರ್ತಾರೆ. ಸೊ ಈಗ ನಮ್ಮದು ಇದನ್ನ ಏನು ಮಾಡೋದು ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಆ ಕಡೆ ಎಲ್ಲ ಹೋಗಿದೆ ಫಿಶು, ಆ ಕಡೆ ಇದೆ. ನನಗೆ ಅದೇ ಬೇಜಾರಾಗ್ತಿರೋದು. ಏನು ನಾಳೆ ಏನೋ ಫಿಶ್ ಫುಡ್ ಹಾಕಿ ಹೋಗ್ತಾರೆ, ಸಂಡೇ ಅವರು ಒಂದೊಂದ್ಸಲ ಈಗ ಹಂಗಾಗಿ ಫಿಶಿಂದ ಒಂದು ತಲೆನೋವಾಗೈತೆ. ಆದರೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಪುನಿಕಲ್ಲಿ ಡಿಸ್ಕಷನ್ ಮಾಡಿ ಅದಕ್ಕೊಂದು ವ್ಯವಸ್ಥೆ ಮಾಡೋಗ್ಬೇಕು, ಇಲ್ಲಾಂದರೆ ಪಕ್ಕದ ಮನೆ ಅಕ್ಕಂಗಾರು ಕೊಟ್ಟೋಗ್ಬೇಕು. ಒಂದೆರಡು ದಿನ ನೋಡ್ಕೊಳ್ಳಿ ಅಂತ ಫುಡ್ಡು ಅದನ್ನು ಕೊಟ್ಟರೆ ನೋಡ್ಕೋತಾರೆ ಅಂತ ಅನ್ಕೋತೀನಿ. ನೋಡೋಣ, ಇನ್ನು ಏನಾಗುತ್ತೆ ಗೊತ್ತಿಲ್ಲ. ಮತ್ತು ಇವಾಗ ಹೊರಡ್ತಾ ಹಂಗೇ ಇವತ್ತು ಒನ್ ಟೈಮಿಗಲ್ವ ಬಜ್ಜಿ ಸಾರು ಮಾಡ್ತೀನಿ. ಕಾಯಿ ಬಜ್ಜಿ ಸಿಂಪಲಾಗಿ ಕಾಯಿ ಬಜ್ಜಿ ಮಾಡಿ ಮುದ್ದೆ ಮಾಡ್ತೀನಿ. ಏನು ಮಾಡೋದು ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ಸೊ ಸ್ವಲ್ಪ ಟೊಮೊಟೊ ಬಾತ್ ಮಧ್ಯಾಹ್ನ ಮಾಡ್ಕೊಂಡಿದ್ದಿದೆ. ಅಂದರೆ ಮಧ್ಯಾಹ್ನನೇ ಇವಾಗೆಲ್ಲ ಬೆಳಗ್ಗೆ ತಿಂಡಿನೇ ಸ್ಕಿಪ್ ಮಾಡ್ತಾಯಿದ್ದೀನಿ ನಾನಂತೂ. ಮಧ್ಯಾಹ್ನ ಅಂದರೆ 12:30 1 ಗಂಟೆ ಟೈಮಲ್ಲಿ ತಿಂಡಿ ತಿಂದ್ಬಿಟ್ರೆ ಇನ್ನು ಸಂಜೆ ಅದು ಹಾಗಾಗಿದೆ. ಸೊ ಪ್ಯಾಕಿಂಗ್ ಮಾಡಿಕೊಂಡು ಇದನ್ನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇನ್ನು ಅವನಂತೂ ಬ್ಯಾಗನ್ನು ನೇತಾಕ್ಕೊಂಡು ತುಂಬಾ ಓಡಾಡ್ತಾಯಿದ್ದ. ಅವನಿಗೆ ಖುಷಿ ಅಂದರೆ ಖುಷಿ. ವಾಟ್ರ್ ಬಾಟ್ಲು ಎಲ್ಲ ಇಟ್ಕೊಂಡು ನಾನು ಆಲ್ರೆಡಿ ಬಟ್ಟೆನ ಸ್ವಲ್ಪ ಸ್ವಲ್ಪ ಸಿಕ್ಕಿದ್ದನ್ನೆಲ್ಲ ತುಂಬಿದ್ದೀನಿ. ಅಂದರೆ ಏನು ನೆನಪಾಗುತ್ತೋ ಸಡನ್ನಾಗಿ ಅದನ್ನೆಲ್ಲ ಇಟ್ಟಿದ್ದೀನಿ. ಅಂದರೆ ನಾನು ಏನಂದರೆ ಎಲ್ಲ ಪ್ಲ್ಯಾನಿಂಗಲ್ಲಿ ಇರ್ತೀನಿ, ಕೊನೆಗೆಲ್ಲ ಮರ್ತೋಗಿರ್ತೀನಿ. ಕೊನೆ ಪಕ್ಷ ಒಂದು ಐಟಮ್ನಾದ್ರು ಮಿಸ್ ಮಾಡಿರ್ತೀನಿ. ಸೊ ಹಾಗಾಗಿ ನೆನಪಾಗಿದ್ದೆಲ್ಲ ಇಟ್ಟಿದ್ದೀನಿ. ಅವ್ನ ಖುಷಿ ನೋಡೋಕ್ಕಾಗ್ತಿಲ್ಲ. ನಾವು ಚಿಕ್ಕ ವಯಸ್ಸಲ್ಲಿ ಹಿಂಗೇನೆ, ಅಂದರೆ ನಾನು ರೇರ್ ಕಡಿಮೆ ಹೋಗ್ತಿದ್ದಿದ್ದು ನಮ್ಮ ಮನೇಲೆಲ್ಲ. ಅಂದರೆ ನಮ್ಮಪ್ಪ ಕಳಿಸ್ತಾ ಇರಲಿಲ್ಲ ಎಲ್ಲೂ. 6 ತಿಂಗಳಿಗೋ ವರ್ಷಕ್ಕೋ ಒಂದು ಸಲ ನಮ್ಮ ತಾತನೂರಿಗೆ ಹೋಗ್ತಾಯಿದ್ವಿ, ಒಂದೇ ದಿನ ಅದನ್ನು. ಆವಾಗಲೂ ನಾವು ಈ ಸೇಮ್ ಎಕ್ಸೈಟ್ಮೆಂಟಲ್ಲಿ ಇರ್ತಾಯಿದ್ದೆ. ಸೊ ನಂಗೆ ಅದೇ ನೆನಪಾಗ್ತಾಯಿತ್ತು ಚಿಕ್ಕ ವಯಸ್ಸಲ್ಲಿ ಆಯುಧ ಪೂಜೆ ಹಬ್ಬಕ್ಕೆ ಹೋಗೋ ಅಂಥ ಮೆಮೊರೀಸು ಅದೆಲ್ಲ ರೀಕ್ರಿಯೇಟ್ ಆಗ್ತಾಯಿತ್ತು ನನಗೆ. ನನ್ನ ಮಗ ಅದೇ ಥರ ಆಡ್ತಾಯಿದ್ದ, ಹಂಗಮ್ಮ ಹಿಂಗಮ್ಮ ಅಂತ ಅಮೂಲಿ ವಿಷಯನೆಲ್ಲ ಎತ್ತುತ್ತಾ ಇದ್ದ. ಸೊ ಖುಷಿ ಆಯಿತು. ಆಮೇಲೆ ಅಡುಗೆ ಎಲ್ಲ ಮುಗಿಸ್ದೆ. ಸಿಂಪಲಾಗಿ ಕಾಯಿ ಬಜ್ಜಿ ಮತ್ತು ಮುದ್ದೆ ಮಾಡಿದ್ದೆ. ಅನ್ನ ಕೂಡ ಇತ್ತು, ಮಧ್ಯಾಹ್ನ ಟೊಮೊಟೊ ಬಾತ್ ಬೇರೆ ಇತ್ತು. ಸೊ ಹಾಗಾಗಿ ಬಿಸಿ ಮುದ್ದೆ ಕಾಯಿ ಬಜ್ಜಿ ಮಾತ್ರ ಮಾಡಿದೆ. ಈಗ ಪುನರ್ವುಗೆ ತಿನ್ನಿಸ್ತಾ ಇದ್ದೀನಿ. ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಬೆಳಗ್ಗೆಯಿಂದ ನನಗೆ ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಒಂಥರ ಆಗ್ತಾಯಿದೆ. ಅಂದರೆ ಗೊತ್ತಿರುತ್ತೆ ಹೆಣ್ಮಕ್ಳಿಗೆ ಮೂಡ್ ಸ್ವಿಂಗ್ಸು ಅದು ಇದು ಅಂತ. ಸೊ ನಮ್ಮಂಥ ಹೆಣ್ಮಕ್ಳಿಗೆ ಮೂಡ್ ಸ್ವಿಂಗ್ಸು ಅದು ಇದು ಯಾರು ಏನೂ ಕೇಳಲ್ಲ. ಅಂದರೆ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ಕೆಲಸನ ಮಾಡಿಕೊಂಡು ರೆಸ್ಟು ಕೂಡ ಮಾಡ್ಕೋಬೇಕಾಗುತ್ತೆ. ಎರಡನ್ನೂ ಕೂಡ ಬ್ಯಾಲೆನ್ಸ್ ನಾವೇ ಮಾಡಬೇಕು. ಪುನರುಗ್ ಸ್ವಲ್ಪ ತುಟಿ ಎಲ್ಲ ಉರಿತಾ ಇದೆ ಅಂತೆ. ಅವನಿಗೆ ಯಾಕೋ ತುಟಿ ಸ್ವಲ್ಪ ಅಂದರೆ ಚಳಿಗಾಲ ಅಲ್ವಾ ಒಡೆದಿದೆ. ಒಂದೆರಡು ದಿನ ಬೇರೆ ಕಂಟಿನ್ಯೂಸ್ ಆಗಿ ಪಾರ್ಕಿಗೆ ಕರ್ಕೊಂಡು ಹೋದ್ನಲ್ಲ, ಅದಕ್ಕೇನೋ ಅನಿಸುತ್ತೆ. ಸೊ ಅವನಿಗೂ ಲೋಷನ್ ಹಚ್ಚಬೇಕು.
ಆಯಿತು, ಪ್ಯಾಕಿಂಗು ಕೂಡ ಆಯಿತು. ಸಿಂಪಲಾಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ಪುನರ್ವಾಗ ಏನು ಬೇಕು, ನನಗೇನು ಬೇಕು ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮನೆ ಕ್ಲೀನ್ ಮಾಡಿಬಿಡ್ತೀನಿ, ಪಾತ್ರೆ ಎಲ್ಲ ಇದೆ ಸ್ವಲ್ಪ. ಇವಾಗ ಟೈಮ್ ಬಂದು 11:10 ಆಗಿದೆ. ಬಿಗ್ ಬಾಸ್ ಮುಗೀತು ಈಗ ತಾನೇ ಜಸ್ಟು. ಇವಾಗ ಸಖತ್ ಥ್ರಿಲ್ಲಿಂಗ್ ಆಗಿತ್ತು ಎಪಿಸೋಡ್ ಮಾತ್ರ. ಇವಾಗ ಹಾಸ್ಬಿಟ್ಟು ಕೆಲಸ ಶುರು ಮಾಡ್ತೀನಿ. ಅಂದರೆ ಗ್ಯಾಸೆಲ್ಲ ಒರೆಸ್ಬೇಕು, ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡಬೇಕು. ಏಕೆಂದರೆ ನಾನು ಬೆಳಗ್ಗೆನೇ ಹೋಗೋದ್ರಿಂದ 5 ಗಂಟೆಗೆ ಎದ್ದೇಳ್ತೀನಿ. 5:45 ಟ್ರೈನು. ಸೊ ಹಾಗಾಗಿ 5 ಗಂಟೆಗೆ ಎದ್ದೇಳಬೇಕು. ಆ ಚಳೀಲಿ ಮಾಡೋಕ್ಕಾಗಲ್ಲ ಕೆಲಸನ, ಪಾತ್ರೆನೂ ಕೂಡ ತೊಳೆಯೋಕ್ಕಾಗಲ್ಲ. ಅದಕ್ಕೆ ಇವಾಗ ಚಳಿಗಾದ್ರೂ ಪರವಾಗಿಲ್ಲ, ಸ್ವಲ್ಪ ಸ್ವೆಟರ್ ಹಾಕ್ಕೊಂಡು ತಲೆ ಕಟ್ಕೊಂಡು ಒಂಚೂರು ಕೆಲಸ ಎಲ್ಲ ಮುಗಿಸ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ. ಈಗ ಹಾಸ್ಬಿಟ್ಟು ಅವನು ಮಲ್ಕೋ ಅಂತ ಹೇಳ್ಬಿಟ್ಟು ಲೈಟ್ ಆಫ್ ಮಾಡಿ ಮಲ್ಕೊ ಅಂತ ಹೇಳ್ತೀನಿ. ನನ್ನ ಮಗ ಮಲ್ಕೋತಿಲ್ಲ ಫ್ರೆಂಡ್ಸ್, ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದಾನೆ ಅಂದರೆ ಅವನು ಹಿಂಗೆ ಓಡಾಡ್ತಾ ಇಲ್ಲ, ಹಿಂಗೆ ಇದು ಮಾಡ್ತಾ ಇಲ್ಲ ಅವನಂತೂ ಫುಲ್ಲು. ಒಂದೊಂದು ಸಲ ಕ್ಯಾನ್ಸಲ್ ಊರಿಗೆ ಹೋಗೋದು ಅಂತ ಹೇಳ್ಬಿಟ್ಟೆ, ಅವಾಗ ಸುಮ್ಮನಾದ ಸ್ವಲ್ಪ ಹೊತ್ತು. ಇಲ್ಲಾಂದ್ರೆ ಅದು ನೇತಾಕೊಂಡೆ ಓಡಾಡ್ತಾ ಇದ್ದ. ಸೊ ಪುನಿ ಲೇಟ್ ಅಂತೆ ಬರೋದು, 1 ಗಂಟೆ ಆಗುತ್ತಂತೆ. ಸೊ ಅಷ್ಟರೊಳಗೆ ಒಂದು 1 ಅವರ್ ಒಳಗಡೆ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಆ್ಯಕ್ಚುಲಿ ಪಾತ್ರೆ ಏನು ಜಾಸ್ತಿ ಇಲ್ಲ, ಸ್ವಲ್ಪ ಈಗ ಅಡುಗೆ ಮಾಡಿದ್ದಿದೆ. ಮತ್ತು ಮನೆ ಕ್ಲೀನ್ ಗ್ಯಾಸ್ ಎಲ್ಲ ಒರೆಸ್ಬಿಡ್ಬೇಕು. ಬನ್ನಿ ಕೆಲಸ ಮಾಡೋಣ.
ಇನ್ನು ಇದೇ ಫಸ್ಟ್ ಟೈಮ್ ಅಂತ ಅನಿಸುತ್ತೆ ನಾನು ಎಂಡಲ್ಲಿ ಕೆಲಸಗಳನ್ನ ತೋರಿಸ್ತಾ ಇರೋದು. ಏಕೆಂದರೆ ನಾನು ಹಂಗಂಗೆ ಬಿಟ್ಟು ಹೋಗ್ಬಿಟ್ರೆ ಇನ್ನು ನಾನು Friday, Saturday, Sunday, Sunday night ಬರೋದು. ಸೊ ಹಾಗಾಗಿ ಎಲ್ಲ ಹಂಗಂಗೆ ಬಿದ್ದಿರುತ್ತೆ. ಮತ್ತೆ ಅಲ್ಲಿಂದ ಬಂದು ನನಗೆ ಕೆಲಸ ಮಾಡಿಕೊಂಡು, ನನಗೆ ನಿಜ ಊರಿಂದ ಬಂದಿರ್ತೀವ, ಫುಲ್ ಟಯರ್ಡ್ ಆಗಿರುತ್ತೆ. ಮತ್ತು ನಾನು ಕೆಲಸಗಳನ್ನ ಮಾಡ್ಕೋಬೇಕು ಅಂತಂದರೆ ನಿಜವಾಗ್ಲೂ ಸಿಟ್ಟು ಬಂದುಬಿಡುತ್ತೆ. ಜರ್ನಿ ಮಾಡಿ, ಅದು ಕಾರಲ್ಲೇ ಆಗಲಿ ಅಥವಾ ಬಸ್ಸಲ್ಲೇ ಆಗಲಿ ಟ್ರೈನಲ್ಲೇ ಆಗಲಿ, ಜರ್ನಿನೇ ತುಂಬ ಸುಸ್ತಾಗಿರುತ್ತೆ ಕೂತು ಕೂತು. ಆಮೇಲೆ 4 to 5 hours journey ಅಲ್ವಾ, ಬಸ್ಸಾದರೆ ಸ್ವಲ್ಪ ಇನ್ನೂ ಲೇಟಾಗುತ್ತೆ. ಸೊ ಹಾಗಾಗಿ ಜರ್ನಿಲಿ ಮತ್ತೆ ಬಂದು ಇಲ್ಲೆಲ್ಲ ನೋಡಿದಾಗ ತಲೆ ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಕಾಂಪೌಂಡೆಲ್ಲ ಕ್ಲೀನ್ ಮಾಡಿದೆ. ಆಲ್ರೆಡಿ ಪಾತ್ರೆನೆಲ್ಲ ತೊಳೆದಿಟ್ಟಿದ್ದೀನಿ, ಏಕೆಂದರೆ ಹೊರಗಿನ ಕೆಲಸ ಫಸ್ಟ್ ಮುಗಿಸ್ಕೊಂಡ್ರೆ ಲೇಟಾಗಿದೆ, 11:30 ಮೇಲಾಗಿದೆ. ಸೊ ಹಾಗಾಗಿ 11:30 ಮೇಲಾಗಿರೋದ್ರಿಂದ ಆಚೆ ಇರೋದು ಅಷ್ಟು ಸೇಫ್ ಅಲ್ಲ ಬೆಂಗಳೂರು ಕಡೆ. ಸೊ ಫಸ್ಟು ಎಲ್ಲ ಹೊರಗಡೆ ಕೆಲಸ ಮುಗಿಸ್ಕೊಂಡು ಒಳಗಡೆ ಡೋರ್ ಲಾಕ್ ಮಾಡ್ಕೊಬಿಡೋಣ ಅಂತೇಳಿ ಪಟ ಪಟ ಅಂತ ಕೆಲಸ ಮುಗಿಸ್ಕೊತಾ ಇದ್ದೀನಿ. rangoli ನಾಳೆ ಫ್ರೈಡೇ ಆಗಿರೋದ್ರಿಂದ ಸುಮ್ಮನೆ ಪಾಳು ಬಿದ್ದಿರುತ್ತೆ, ಅಂದರೆ ನೋಡೋಕ್ಕೆ ಒಂಥರ ಅನಿಸುತ್ತೆ. ಅದು ಬಾಡಿಗೆ ಮನೆ ಆಗಿರಲಿ ಸ್ವಂತ ಮನೆ ಆಗಿರಲಿ, ಸೊ ಮನೇಲಿದ್ದಾರೆ ಅಂತ ಅಂದಾಗ ಒಂಥರ ಅನಿಸ್ತಾ ಇರುತ್ತೆ. ಶುಕ್ರವಾರ ನಾಳೆ ಬೇರೆ, ಹಂಗಾಗಿ ಎಲ್ಲನ rangoli ಹಾಕ್ಬಿಡೋಣ ಅಂತೇಳಿ ಸಿಂಪಲಾಗಿರೋ rangoli ನ ಹಾಕ್ಕೊಂಬಿಟ್ಟೆ. ಫಾಸ್ಟಾಗಿ ಹಾಕ್ತಿರೋದ್ರಿಂದ ಅದು ಕೂಡ ನೀಟಾಗಿ ಬರ್ತಾ ಇಲ್ಲ. ಆದರೆ ಹೆಂಗೋ ಒಟ್ಟಲ್ಲಿ ನೀಟಾಗಿ ಕ್ಲೀನಾಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಫಸ್ಟು ಕಲ್ತಿದ್ದು rangoli ನ ಹಾಕ್ತಾಯಿದ್ದೀನಿ. ಫಸ್ಟ್ ಅಂದರೆ ಫಸ್ಟ್ ಟೈಮು ನಾನು ಸಿಕ್ಸ್ತಲ್ಲಿದ್ದಾಗಲೋ ಫಿಫ್ತಲ್ಲಿದ್ದಾಗೋ ಕಲ್ತಿದ್ದಿದ್ದು rangoli, ಆವಾಗಿಂದ ಮರ್ತೋಗಿಲ್ಲ. ಮತ್ತು ಸಿಂಪಲ್ rangoli, ಸೊ ದೀಪದ rangoli ಹಾಕ್ಬಿಟ್ಟೆ. ಪುನರ್ವಂತೂ ಮಧ್ಯೆ ಮಧ್ಯೆ ಬರ್ತಾನೆ ಇದ್ದ, ಅವನಂತೂ ಬೈದು ಬೈದು ಒಳಗಡೆ ಕಳಿಸಿದ್ದಾಯಿತು. ಅಂದರೆ ಅವ್ನಿಗೆ ನಿದ್ದೆ ಬರ್ತಾಯಿಲ್ಲ ಹೋಗೋ ಖುಷಿಗೆ. ಇನ್ನೊಂದು ಅವನ ಮಗ್ಲಲ್ಲಿ ನಾನಿರಬೇಕು, ಅಂದರೆ ನಾನು ಇದು ಮಾಡಿಕೊಂಡು ಕತೆ ಹೇಳ್ಕೊಂಡು ಅಥವಾ ಏನಾದರೂ ಸಂಡೇ ಮಂಡೇ ಈ ಥರದ್ದೆಲ್ಲ ಹೇಳ್ಕೊಂಡು ಮಲಗಿಸ್ಬೇಕು. ಅವನಿಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಅಂದರೆ ಮಲಗುವಾಗ ಸಂಡೇ ಮಂಡೇ ಅಥವಾ ಏನಾದರೂ ಹೇಳ್ಕೊಟ್ರೆ ಬೇಗ ನಿದ್ದೆ ಬಂದುಬಿಡುತ್ತೆ. ಅದೇನೋ ಗೊತ್ತಿಲ್ಲ, ಒಳ್ಳೇದು ಹೇಳ್ತಾ ಇದ್ದರೆ ನಿದ್ದೆ ಬಂದುಬಿಡುತ್ತೆ. ಇನ್ನು ಒಳಗಡೆಗೆ ಬಂದೆ, ಡೋರ್ ಲಾಕ್ ಮಾಡ್ಕೊಂಡು ಎಷ್ಟೊತ್ತಿಗೆ ಒಳಗೆ ಬರ್ತೀನೋ ಅಂತ ಅನ್ನಿಸ್ತಾ ಇತ್ತು. ಏಕೆಂದರೆ ನನಗೆ ಯಾಕೋ ಸ್ವಲ್ಪ ಭಯ ಆಚೆ 11 ಗಂಟೆ ಮೇಲೆ ಹೋದರೆ ಪುನೀನು ಕೂಡ ಬೈತಾ ಇರ್ತಾರೆ ಸೇಫ್ ಅಲ್ಲ ಅಂತ. ಸೊ ಬಂದು ಫಸ್ಟು ಎಲ್ಲದನ್ನು ಅಂದರೆ ಮೇಲ್ಗಡೆ ಅನ್ನ ಗಿನ್ನ ಎಲ್ಲ ಬಿದ್ದಿರುತ್ತಲ್ಲ ಸ್ಟವ್ ಮೇಲೆ, ಅದನ್ನೆಲ್ಲ ಒರೆಸ್ಕೊಂಡೆ. ಆಮೇಲೆ ಡ್ರೈ ಬಟ್ಟೆಲಿ ಒರೆಸ್ಕೊಂಡು ಆಮೇಲೆ ತೇವದ ಬಟ್ಟೆ ಮಾಡಿಕೊಂಡು ಚೆನ್ನಾಗಿ ತಿಕ್ಕೊತಾ ಇದ್ದೀನಿ. ಸ್ವಲ್ಪ ಇವಾಗ ನಾನು ಸೋಪಿನಲ್ಲಿ ಫಸ್ಟು ಸಾಫ್ಟ್ ನಾರು ತೊಗೊಂಡು ಉಜ್ಕೋತೀನಿ. ಬಟ್ ಇವತ್ತು ಆ ಥರ ಎಲ್ಲ ಟೈಮ್ ಇರಲಿಲ್ಲ, ಹಂಗಾಗಿ ಪಟ ಪಟ ಅಂತ ಎಲ್ಲ ಉಜ್ಕೊಂಡು ತೊಳ್ಕೊತಾ ಇದ್ದೆ.
ಇದೆಲ್ಲ ಮುಗಿಸಿದ ಮೇಲೆ ಪಾತ್ರೆ ಕೂಡ ಜೋಡಿಸ್ಬೇಕು. ಏಕೆಂದರೆ ಹಂಗಂಗೆ ಇಟ್ಟೋದ್ರೆ ನೀರು ಸ್ವಲ್ಪ ನೀಟಾಗಿ ಬಸ್ತಿರಲ್ವಲ್ಲ, ಹಂಗಂಗೆ ಕರೆ ಆಗಿಬಿಡುತ್ತೆ. ಸೊ ಫ್ರೆಂಡ್ಸ್, ಇಷ್ಟೊತ್ತಿನಲ್ಲಿ ಮಾಡೋಂಥ ಅವಶ್ಯಕತೆ ಏನಿಲ್ಲ, ಬಿಟ್ಟೋಗಿ ಮತ್ತೆ ಮಾಡ್ಕೋಬೋದು. ಬಟ್ ಆದರೆ ಏನಂದರೆ ಬಂದು ನಾವೇ ತಾನೇ ಮಾಡೋದು. ನೀಟಾಗಿದ್ದರೆ ಬಂದಾಗ ಎಲ್ಲರ ಹೊರ್ಗಡೆಯಿಂದ ಬಂದಾಗ ಫ್ರೆಶ್ ಆಗಿದ್ದರೆ ನಮಗೂ ಕೂಡ ಆರಾಮ ಅನಿಸುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಥವಾ ಹೊರ್ಗಡೆ ಈಗ ಸಂಡೇ ಲೇಟ್ ಆದ್ರೂ ಕೂಡ ಹೊರ್ಗಡೆ ಬಂದು ತಿನ್ಕೊಂಡು ಬಂದು ಮಲ್ಕೋಬೋದು ಸೇಫಾಗಿ. ಅದೇ ನಾವು ಹೊರ್ಗಡೆ ತಿನ್ಕೊಂಬಂದು ಮನೆ ಗಜಿಬಿಜಿ ಆಗಿ ನೋಡಿದ್ರೆ ಎಷ್ಟು ಇರಿಟೇಟ್ ಆಗುತ್ತಲ್ಲ. ಸೊ ಹಾಗಾಗಿ ಲೇಟಾದರೂ ಪರವಾಗಿಲ್ಲ, ಆರಾಮ್ಸೆ ಮಾಡಿಬಿಟ್ಟು ಮಲ್ಗೋಣ ಅಂತೇಳಿ. ಹೆಂಗೂ ಮಲ್ಗೋದು ನಾನು 12 ಗಂಟೆ ಮೇಲೆ ಆಗುತ್ತೆ. ಸೊ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಮಲ್ಕೊಳ್ಳೋಣ ಅಂತೇಳಿ ಫಸ್ಟ್ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ಇವತ್ತು ನಾಳೆ ಎಡಿಟಿಂಗ್ ಕೂಡ ಮುಗಿಸ್ಬೇಕು, ಏಕೆಂದರೆ ಲೇಟ್ ಆಗುತ್ತೆ, ಜರ್ನಿ ಮಾಡ್ತಾಯಿರ್ತೀನಿ. ಮತ್ತು ಪುನರ್ವು ಹಿಂಸೆ ಕೊಡ್ತಾನೆ, ಅವ್ನಿಗೆ ಸ್ವಲ್ಪ ಹೊತ್ತು ಮೊಬೈಲ್ ಹಾಕ್ಕೊಡ್ಬೇಕಾಗತ್ತೆ. ನನ್ನ ಹತ್ರ ನೆಟ್ ಇರಲ್ಲ. ಸೊ ಹಾಗಾಗಿ ನೆಟ್ಟನ್ನು ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಮಾಡಬೇಕು. ಈಗೆಲ್ಲ ಕೆಲಸ ಮುಗೀತು. ಫೈನಲಿ ಕಸ ಹೊಡಿತಾ ಇದ್ದೀನಿ. ಕಸನ ಬಾಚಾಕ್ಬಾರ್ದು ನೈಟ್ ಟೈಮು, ಅಂದರೆ ಹಿರಿಯವ್ರದ್ದು ಶಾಸ್ತ್ರ ಅದು. ಅದು ನಿಜನೇ, ಒಂದು ಕಡೆ ಅವರು ಹಂಗಿಷ್ಟಿಲ್ದಲೇ ಮಾಡಿರಲ್ಲ. ಸೊ ಹಾಗಾಗಿ ಕಸ ಬಾಚಾಕ್ಬಾರ್ದು ಅಂತ ಕಸ ಎಲ್ಲ ಹೊಡೆದ್ಬಿಟ್ಟು ಗುಡ್ಡೆ ಮಾಡಿ ಒಂದು ಕವರಿಗೆ ತುಂಬಿಟ್ಟೆ. ಮಾರ್ನಿಂಗ್ ನಾನು 5 ಗಂಟೆಗೆ ಎದ್ದೊಳ್ತೀನಲ್ಲ, ಆವಾಗಲಾರು ಕಸ ಆಚೆ ಹಾಕ್ಬೋದಲ್ಲ ಅಂತೇಳಿ ತುಂಬಿಟ್ಟೆ. ಅಂತೂ ಇಂತೂ ಕೆಲಸನ ಮುಗಿಸ್ದೆ. ಇನ್ನು ಇವತ್ತು ಪುನೀತ್ ಅವರು ಕೂಡ ಬಂದಿಲ್ಲ, ಲೇಟಂತೆ. ಅವರು 11 ಗಂಟೆ ಡ್ರಾಪು ಅಂತ ಹೇಳಿದ್ರು. ಅವರು ಹೆಂಗೆ ಅಂತಂದರೆ ಡ್ರಾಪ್ ಆದರೂ ಕೂಡ ಗ್ಯಾಸ್ ಹಾಕಿಸ್ಕೊಂಡು ಬರೋದು ಲೇಟ್ ಆಗುತ್ತೆ, ತುಂಬ ಕ್ಯೂ ಇರುತ್ತಂತೆ ಗ್ಯಾಸ್ ಗಾಡಿಗಳೆಲ್ಲ. ಹೇಳ್ತಿದ್ರು ಎಲ್ಲ ಕಡೆ ಓಪನ್ ಇರಲ್ಲ, ಅಂದರೆ ಗ್ಯಾಸ್ ಎಲ್ಲ ಕಡೆ ಸಿಗಲ್ಲ. ಸೊ ಹಾಗಾಗಿ ಕ್ಯೂ ಇರಬೇಕು ಅಂತ ಹೇಳಿ 1 ಗಂಟೆ ಆಗುತ್ತಂತೆ ಅವ್ರು ಬರೋದು.
ಆಲ್ಮೋಸ್ಟ್ ಅಲ್ಲ ಎಲ್ಲ ಕೆಲಸ ಮುಗೀತು, ಕ್ಲೀನಿಂಗು ಎಲ್ಲ ಮುಗೀತು, ಅಡುಗೆ ಮನೆ ಕ್ಲೀನಿಂಗು ಆಯಿತು, ಗ್ಯಾಸೆಲ್ಲ ಒರೆಸಾಯಿತು, ಮತ್ತು ಇನ್ನು ಕಸನೂ ಎಲ್ಲ ಹೊಡೆದಾಯ್ತು, ಆಚೆ rangoli ಬಿಟ್ಟಾಯಿತು, ಎಲ್ಲ ಕೆಲಸ ಆಲ್ಮೋಸ್ಟ್ ಆಯಿತು. ನೋಡಿ 3/4 ಗಂಟೆಗೆ ಎಲ್ಲ ಕೆಲಸ ಮುಗಿಸಿದ್ದೀನಿ. ಇನ್ನು 11:45, ರಿಫ್ಲೆಕ್ಟಲ್ಲಿ ಒಂಥರ ಕಾಣ್ತದೆ. ಸೊ 11:45 ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸಾರಿ, ನಾಳೆ ಫ್ರೆಶ್ಶಾಗಿ ವ್ಲಾಗ್ ಮಾಡ್ತೀನಿ. ಈಗ ಎಷ್ಟಾಗಿದೆಯೋ ಅಷ್ಟೇ ವ್ಲಾಗು ಅಷ್ಟೇ. ಇವತ್ತು ವ್ಲಾಗ್ ಮಾಡೋಕ್ಕಾಗಲಿಲ್ಲ ಜಾಸ್ತಿ, ಏಕೆಂದರೆ ನಿನ್ನೆ ಬೇರೆ ಮಂತ್ಲಿ ಪ್ರಾಬ್ಲಮ್ ಆಗಿತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ನನಗೂ ಪೇಯ್ನ್ ಇತ್ತು, ಸುಧಾರಿಸ್ಕೊಂಡು ಸಂಜೆ ಮೇಲೆ ವ್ಲಾಗ್ ಮಾಡಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಮಾಡಿದ್ದೀನಿ. ಈ ವ್ಲಾಗ್ ಏನಾದ್ರು ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಹಿಂದಿನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಮತ್ತು ಇನ್ನೇನಿಲ್ಲ, ಪುನರು ಇನ್ನೂ ಮಲಗಿಲ್ಲ ಫ್ರೆಂಡ್ಸ್, ನಾಟಕ ಆಡ್ತವನೆ, ಹಂಗೆ ಮಲಗಿಲ್ಲ. ಈಗ ನಾನು ನಾಳೆ ವ್ಲಾಗ್ನ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿ ಪ್ರೈಮರ್ಗೆ ಹಾಕಿಟ್ಟು ಮಲ್ಕೋತೀನಿ. ನಮ್ಮ ಖುಷಿ ಓಡಾಡ್ತವಳೆ ಇವತ್ತು, ಚೆನ್ನಾಗಿ ಓಡಾಡ್ತವಳೆ. ನೋಡಿ, ಮಲ್ಕೊಳ್ಳೋ ಸುಮ್ಮನೆ ಖುಷಿ ಅಂತೆ. ಸೊ ಅವನು ಎಷ್ಟೊತ್ತಾದರೂ ಮಲಗಲ್ಲ ಫ್ರೆಂಡ್ಸ್, ನಾನೇ ಹೋಗಬೇಕು ಬಟ್ಟೆಗೆ. ಸೊ ನಾಳೆ ಓಡ್ತೀನಿ, ನಾಳೆ ವ್ಲಾಗ್ನು ಮಾಡ್ತೀನಿ. ಸೊ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye.
ನೋಡಿ ಫ್ರೆಂಡ್ಸ್, ನಾಟಕ ಆಡ್ತವ್ನು, ಇನ್ನೂ ಕೂಡ ಬಂದು ಮಲಗಿಲ್ಲ, 12 ಗಂಟೆ ಆಗಿದೆ. Okay friends, bye.